ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೀಗಿದೆ ನೋಡಿ. ಒಂದು ಲೋಹದ ಕೊಳವೆಯು, ಒಂದು ಲೋಹದ ಕೊಳವೆ, ಕೊಳವೆ ಅಂದ್ರೆ ಪೈಪ್ ಅಂತೇಳಿ ನಾವು ತಿಳ್ಕೊಬಹುದು. ಅದು ಎಪ್ಪತ್ತೇಳು ಸೆಂಟಿಮೀಟರ್ ಉದ್ದ ಇದೆ. ಅದೆಷ್ಟು ಉದ್ದ ಇದೆ ಅಂದ್ರೆ ಎಪ್ಪತ್ತೇಳು ಸೆಂಟಿಮೀಟರ್ ಉದ್ದ ಇದೆ. ಅದರ ಅಡ್ಡ ಸೀಳಿಕೆಯ ಒಳ ವ್ಯಾಸವು ನಾಲ್ಕು ಸೆಂಟಿಮೀಟರ್ ಆದರೆ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಕೊಳವೆ ಅಂದ್ರೆ ಏನ್ ಏನಂತ ಅರ್ಥ ಮಾಡ್ಕೋಬೇಕಂದ್ರೆ ಸಿಲಿಂಡರ್, ಹೌದಾ? ಪೈಪ್, ಕೊಳವೆ ಅನ್ನುವಂಥದ್ದು ಯಾವ ಆಕಾರದಲ್ಲಿ ಯಾವ ಆಕಾರದಲ್ಲಿ ಇರ್ತದೆ ಅಂದ್ರೆ ಆ ಸಿಲಿಂಡರ್ ಆಕಾರದಲ್ಲಿ ಇರ್ತಾ ಇದೆ. ಹಾಗಾಗಿ ಅದನ್ನು ನಾವು ಏನಂತ ಅರ್ಥ ಮಾಡ್ಕೋಬೇಕು? ಸಿಲಿಂಡರ್ ಅಂತೇಳಿ ಅರ್ಥ ಮಾಡ್ಕೋಬೇಕು. ಆ ಸಿಲಿಂಡರ್ನ ಎಪ್ಪತ್ತೇಳು ಮೀಟರ್ ಸೆಂಟಿಮೀಟರ್ ಉದ್ದ ಇದೆ. ಉದ್ದ ಅಂದ್ರೆ ಎತ್ತರ. ಉದ್ದ ಅಂದ್ರೆ ಏನಂತ ತಿಳ್ಕೊಬೇಕು? ಎತ್ತರ, ಹೌದಾ? ಈ ಉದ್ದವನ್ನ ಎತ್ತರ ಅಂತ ತಿಳ್ಕೊಬೇಕು. ಎಷ್ಟಾಯ್ತು? ಎಪ್ಪತ್ತೇಳು ಸೆಂಟಿಮೀಟರ್. ಹಾಗಾಗಿ ಅದರ ಅಡ್ಡ ಸೀಳಿಕೆ ಒಳ ವ್ಯಾಸ, ವ್ಯಾಸ ವ್ಯಾಸ ಅಂದ್ರೆ ಡಯಾಮೀಟರ್ ಅಂತ ನಾವು ಈಗಾಗಲೇ ಹೇಳ್ತಾ ಇದ್ದೀವಿ. ವ್ಯಾಸ ಈಕ್ವಲ್ ಟು ಡಿ ಅಂದ್ರೆ ಡಯಾಮೀಟರ್ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್ ಇದೆ. ನೋಡಿ, ನಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕಂದ್ರೆ ಆರ್ ಗೊತ್ತಿರಬೇಕು. ಆರ್ ಅಂದ್ರೆ ತ್ರಿಜ್ಯ, ಆರ್ ಅಂದ್ರೆ ತ್ರಿಜ್ಯ, ಹೌದಾ? Equal to R. ಈ ತ್ರಿಜ್ಯವನ್ನ ಯಾವ ರೀತಿಯಾಗಿ ಕಂಡುಹಿಡ್ತಾವಂದ್ರೆ ಈ ವ್ಯಾಸವನ್ನ ಅರ್ಧ ಮಾಡುವುದು, ಅಂದ್ರೆ ಎರಡರಲ್ಲೇ ಭಾಗಿಸುವುದು. ನಾಲ್ಕು ಡಿವೈಡೆಡ್ ಬೈ ಟು, ಎರಡು ಒಂದ್ಲೆ ಎರಡು ಎರಡ್ಲೆ ಎರಡು ಸೆಂಟಿಮೀಟರ್. ಈಗ ನಮಗೆ ಏನ್ ಬೇಕಾಗಿದೆ ಅಂದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಂದ್ರೆ two pi R H, two pi R H. ನೋಡಿ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ equal to two pi R H. ಈಗ ಟೂ ಗೊತ್ತಿದೆ, ಟೂ ಅಂದ್ರೆ ಟೂ, ಪೈ ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ಆರ್ ಅಂದ್ರೆ ನಾವು ಈಗಾಗಲೇ ಕಂಡುಹಿಡ್ತಿದ್ದೇವೆ ಎರಡು ಸೆಂಟಿಮೀಟರ್, ಎಚ್ ಅಂದ್ರೆ ಎಪ್ಪತ್ತೇಳು ಸೆಂಟಿಮೀಟರ್. ಈ ಬೆಲೆಗಳನ್ನ ಈ ಸೂತ್ರದಲ್ಲಿ ತುಂಬಿ ಬಿಡೋಣ.
ಎಷ್ಟಾಯ್ತು ನೋಡಿ, ಎರಡು ಗುಣಿಸು ಇಪ್ಪತ್ತೆರಡು ಏಳಾಂಶ ಗುಣಾಕಾರ ಆರ್ ಅಂದ್ರೆ ಎರಡು, ಎಚ್ ಅಂದ್ರೆ ಎಪ್ಪತ್ತ ಏಳು. ನೋಡಿ, ಏಳು ಒಂದಲೇ ಏಳು ಹನ್ನೊಂದ್ಲೆ ಕಟ್ತಾ ಹೋಗ್ತಾ ಇದೆ, ಹೌದಾ? ಏಳು ಒಂದ್ಲೆ ಏಳು ಹನ್ನೊಂದ್ಲೆ ಕಟ್ತಾ ಹೋಗ್ತಾ ಇದೆ. ಈಗ ಮೇಲಿರುವ ಅಷ್ಟು ಸಂಖ್ಯೆಗಳನ್ನ ನಾವೇನ್ ಮಾಡಿಬಿಡೋಣ, ಗುಣಾಕಾರ ಮಾಡಿಬಿಡೋಣ, ಹೌದಾ? ನೋಡಿ, ಎರಡು ಎರಡ್ಲೆ ನಾಲ್ಕು, ಹೌದಾ? ಇಪ್ಪತ್ತೆರಡು ನಾಲ್ಕಲೆ ಎಷ್ಟಾಗ್ತಾ ಇದೆ? ಎಂಬತ್ತೆಂಟು ಆಗ್ತಾ ಇದೆ. ಎಂಬತ್ತೆಂಟು ಗುಣಾಕಾರ ಎಷ್ಟು ಮಾಡ್ತಾ ಇದೆ? ಹನ್ನೊಂದು. ಹಾಗಾದ್ರೆ ಎಂಬತ್ತೆಂಟು ಗುಣಾಕಾರ ಹನ್ನೊಂದು ಎಷ್ಟಾಗ್ತದೆ? ಹನ್ನೊಂದು ಎಂಟ್ಲೆ ಎಂಬತ್ತ ಎಂಟು, ಹನ್ನೊಂದು ಎಂಟ್ಲೆ ಎಂಬತ್ತ ಎಂಟು. ಎಂಬತ್ತ ಎಂಟಕ್ಕೆ ನಾವೀಗ ಏನ್ ಮಾಡ್ಬೇಕಾಗಿದೆ? ಎಂಟನ್ನ ಕೂಡಿಸ್ಬೇಕಾಗಿದೆ. ಎಂಟಕ್ಕೆ ಎಂಟು ಕೂಡಿಸಿದ್ರೆ ಹದಿನಾರು, ಹೌದಾ? ಎಂಟಕ್ಕೊಂದು ಕೂಡಿಸಿ ಎಂಟಕ್ಕೆ ಎಂಟು ಕೂಡಿಸಿದ್ರೆ ಇದು ಹದಿನಾರು ಆಯ್ತು. ಎಂಟಕ್ಕೊಂದು ಕೂಡಿಸಿದ್ರೆ ಒಂಬತ್ತು. ಹಾಗಾದ್ರೆ ಎಷ್ಟಾಯ್ತು? ಒಂಬತ್ನೂರ ಅರವತ್ತೆಂಟು. ಹಾಗಾದ್ರೆ ಇದರ ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಾಯ್ತು? ಒಂಬತ್ನೂರ ಅರವತ್ತ ಎಂಟು. ಇಲ್ಲಿ ಎತ್ತರಲ್ಲಿದೆ, ಸೆಂಟಿಮೀಟರ್ ಅಲ್ಲಿದೆ. ಹಾಗಾದ್ರೆ ಉತ್ತರ ಚದರ ಸೆಂಟಿಮೀಟರ್. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಹೌದಾ? ಹಾಗಾದ್ರೆ ಈ ಲೋಹದ ಕೊಳವೆಯ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಾಯ್ತು? ಒಂಬತ್ನೂರ ಅರವತ್ತು ಅರವತ್ತೆಂಟು ಚದರ್ ಸೆಂಟಿಮೀಟರ್ ಅಂತೇಳಿ ಹೇಳ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.